ನಮ್ಮ ಪ್ರಧಾನಿ Modi ಅವರು ಇಡೀ ಜಗತ್ತಿಗೆ ನಾಯಕರು ಅಂತ ಹೇಳ್ತಾರೆ ಅವರ ಕಟ್ಟ ಅಭಿಮಾನಿಗಳು. ಅವರಿಗೆ ಇಡೀ ಜಗತ್ತಿನ ಎಲ್ಲಾ ದೇಶಗಳ ಮೇಲೆ ಪ್ರಭಾವ ಇದೆ. ಅಲ್ಲಿನ ಸಮಸ್ಯೆಗಳ ಪರಿಹಾರಕ್ಕೆ ಅವರೆಲ್ಲ Modi ಅವರನ್ನೇ ಕೇಳ್ಕೊಳ್ತಾರೆ. Modi ಅವರು ದೊಡ್ಡ ಮನಸ್ಸು ಮಾಡಿ ಅವ್ರಿಗೆ ನೆರವಾಗ್ತಾರೆ. ಆದ್ರೆ ಪ್ರಪಂಚದ ಯಾವ್ದ್ಯಾವ್ದೋ ದೇಶಗಳಿಗೆಲ್ಲ ಹೆಲ್ಪ್ ಮಾಡುವಂಥ ಪ್ರಧಾನಿ Modi ಅವರು ಯಾಕೆ ನಮ್ಮ ದೇಶದ್ದೇ ರಾಜ್ಯಗಳ ಬಗ್ಗೆ ಈ ರೀತಿ ಮಾಡ್ತಾರೆ? ಬಿಜೆಪಿಯೇತರ ಸರ್ಕಾರಗಳಿರುವ ರಾಜ್ಯಗಳ ವಿಚಾರದಲ್ಲಿ ಪ್ರಧಾನಿ Modi ಎಂಥ ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ ಅನ್ನೋದು ಈಗಾಗಲೇ ಬಯಲಾಗ್ತಾನೆ ಇರುವಂಥ ಸಂಗತಿಯಾಗಿದೆ. ತೆರಿಗೆ ಪಾಲು ಸೇರಿದ ಹಾಗೆ ರಾಜ್ಯಗಳಿಗೆ ನ್ಯಾಯಯುತವಾಗಿ ಕೇಂದ್ರದಿಂದ ಬರಬೇಕಾದಂಥ ಹಣದಲ್ಲಿ ಕಡಿತ ಮಾಡೋ ಮೂಲಕ ವಿಚಿತ್ರ ಸೇಡಿನ ರಾಜಕಾರಣವನ್ನು ಅವ್ರು ಹುಟ್ಟುಹಾಕ್ತಾ ಇದ್ದಾರೆ. karnataka ಕ್ಕೂ Modi ನೇತೃತ್ವದ ಸರ್ಕಾರದಿಂದ ಆಗಿರುವಂತಹ ಅನ್ಯಾಯದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಈಗಾಗಲೇ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ನಡುವೆನೆ ರಾಜ್ಯಗಳಿಗೆ ನೀಡುವಂತಹ ಹಣದಲ್ಲಿ ಭಾರೀ ಕಡಿತಕ್ಕೆ ರಹಸ್ಯವಾಗಿ Modi ಪ್ರಯತ್ನಿಸ್ತಾ ಇದ್ರು ಅನ್ನುವಂಥ ತನಿಖಾ ವರದಿ ಕೂಡ ಬಂದಿದೆ. ಆ ವರದಿ ಬಂದ ಮರುದಿನವೇ ಪಶ್ಚಿಮ ಬಂಗಾಳಕ್ಕೆ ಏಳ್ ಸಾವಿರ ಕೋಟಿ ರೂಪಾಯಿ ತಡೆ ಹಿಡಿದಿರೋದ್ರ ಬಗ್ಗೆ ಸುದ್ದಿ ಬಂದಿದೆ. ಹಾಗಾದ್ರೆ ಇದೆಂಥ ವಿಶ್ವಗುರು ಆಡಳಿತ? ತನ್ನ ದೇಶದ ರಾಜ್ಯಗಳ ವಿರುದ್ಧವೇ ಸೇಡಿನ ಹಗೆಯ ಭಾವನೆ ತೋರಿಸುವಂತ ಪ್ರಧಾನಿಯ ಕಾರ್ಯವೈಖರಿ ಯಾವ ರೀತಿಯದ್ದು? ಅವರೇನ್ ಎಲ್ಲವೂ ತನ್ನದೇ ಅಂತ ಅಂದ್ಕೊಂಡ್ಬಿಟ್ಟಿದಾರ ಹೇಗೆ? ಇದೆಲ್ಲ ಎಲ್ಲಿಗೆ ಹೋಗಿ ತಲುಪತ್ತೆ? ಅಷ್ಟಕ್ಕೂ ಪಶ್ಚಿಮ ಬಂಗಾಳಕ್ಕೆ ನೀಡಬೇಕಾಗಿದ್ದಂತಹ ಏಳ್ ಸಾವಿರ ಕೋಟಿ ರೂಪಾಯಿ ತಡೆ ಹಿಡಿಯೋದ್ರ ಹಿಂದಿನ ಅಸಲಿ ಕಾರಣ ಗೊತ್ತಾದ್ರೆ ನಿಮಗ್ ಅಚ್ಚರಿಯಾಗದೇ ಇರಲ್ಲ. ರೇಷನ್ ಅಂಗಡಿಗಳಲ್ಲಿ ಪ್ರಧಾನಿ ಭಾವಚಿತ್ರ ಮತ್ತು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಂದ್ರೆ ಎನ್ ಎಫ್ ಎಸ್ ಎ ಲಾಂಛನ ಇರುವಂತಹ ಫ್ಲೆಕ್ಸ್ಗಳನ್ನ ಪ್ರದರ್ಶನ ಮಾಡಿಲ್ಲ ಅನ್ನೋದು ಹಣ ಬಿಡುಗಡೆಯನ್ನ ತಡೆ ಹಿಡಿದಿರೋದಕ್ಕೆ ಕಾರಣ. ಹೇಗಿದೆ ನೋಡಿ ಈ ರಾಜಕಾರಣ. ಮಮತಾ ಬ್ಯಾನರ್ಜಿ ಸರ್ಕಾರ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಂದ್ರೆ ಎನ್ ಎಫ್ ಎಸ್ ಎ ಲಾಂಛನ ಮತ್ತು ಪ್ರಧಾನಿ ನರೇಂದ್ರ Modi ಫೋಟೋಗಳಿರುವಂತಹ ಫಲಕಗಳನ್ನ ಮತ್ತು ಫ್ಲೆಕ್ಸ್ಗಳನ್ನ ಇನ್ನೂ ಹಾಕಿಲ್ಲ. ಹಾಗಾಗಿ ಕೇಂದ್ರದ ಯೋಜನೆಗಳಿಗೆ ಭತ್ತ ಖರೀದಿಸಲು ರಾಜ್ಯ ಸರ್ಕಾರಕ್ಕೆ ಏಳ್ ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡೋದನ್ನ ಈಗ ಕೇಂದ್ರ ತಡೆ ಹಿಡಿದಿದೆ ಅಂತ ವರದಿಗಳು ಹೇಳ್ತಾ ಇವೆ. ಕೇಂದ್ರ ಸರ್ಕಾರದ ನಿಲುವಿನಿಂದಾಗಿ ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಪಶ್ಚಿಮ ಬಂಗಾಳದ ಭತ್ತದ ಸಂಗ್ರಹಣೆ ಮೇಲೆ ಗಂಭೀರ ಪರಿಣಾಮ ಬೀರಬಹುದು ಅಂತ ರಾಜ್ಯ ಸರ್ಕಾರಿ ಅಧಿಕಾರಿಗಳು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಈ ಹಣಕಾಸು ವರ್ಷದಲ್ಲಿ ಎನ್ ಎಫ್ ಎಸ್ ಎ ಯೋಜನೆಗಳಿಗಾಗಿ ಬಂಗಾಳ ಸರ್ಕಾರ ಈಗಾಗಲೇ ಎಂಟು ಪಾಯಿಂಟ್ ಐದು ಎರಡು ಲಕ್ಷ ಟನ್ ಅಕ್ಕಿಯನ್ನ ಸಂಗ್ರಹ ಮಾಡಿದೆ. ವಾರ್ಷಿಕ ಗುರಿ ಎಪ್ಪತ್ತು ಲಕ್ಷ ಟನ್. ಕೇಂದ್ರ ಪಾಲ್ ಸೇರಿದಂತೆ ಇಪ್ಪತ್ತೆರಡು ಲಕ್ಷ ಟನ್ ಭತ್ತವನ್ನಷ್ಟೇ ಈವರೆಗೆ ಸಂಗ್ರಹಿಸಲಾಗಿದೆ. ಖಾರಿಫ್ ಹಂಗಾಮಿನಲ್ಲಿ ಎಪ್ಪತ್ತು ಲಕ್ಷ ಟನ್ ವಾರ್ಷಿಕ ಗುರಿಯಲ್ಲಿ ಶೇಕಡ ಎಂಬತ್ತರಷ್ಟು ಸಂಗ್ರಹಿಸುವ ಗುರಿ ಇದ್ದು, ಕೇಂದ್ರದ ಮರುಪಾವತಿ ಸ್ಥಗಿತಗೊಳಿಸಿರೋದ್ರಿಂದ ಹಾಲಿ ಖಾರಿಫ್ ಋತುವಿನಲ್ಲಿ ಭತ್ತ ಸಂಗ್ರಹಣೆಯ ಮೇಲೆ ತಕ್ಷಣದ ಪರಿಣಾಮ ಬೀರುತ್ತೆ ಅನ್ನುವಂತಹ ಆತಂಕ ವ್ಯಕ್ತ ಆಗಿದೆ. ಹೇಗೆ Modi ಸರ್ಕಾರ ಚುನಾವಣೆ ಹತ್ತಿರ ಬರುತ್ತಲೇ ಬಿಜೆಪಿಯೇತರ ಸರ್ಕಾರಗಳಿರುವಂತಹ ರಾಜ್ಯಗಳನ್ನ ಬೇರೆ ಬೇರೆ ತರದ ಸಂಕಷ್ಟಕ್ಕೆ ತಳ್ಳುತ್ತದೆ ಅನ್ನೋದಕ್ಕೂ ಕೂಡ ಇದು ಉದಾಹರಣೆ.
ಈಗಾಗಲೇ ಬಂದಿರುವಂತಹ ತನಿಖಾ ವರದಿ ಕೂಡ ಹೇಗೆ Modi ಹಿಡನ್ ಎಜೆಂಡಾಗಳು ಬೇರೆ ಬೇರೆ ಸಂಸ್ಥೆಗಳ ಮೂಲಕ ವ್ಯಕ್ತವಾಗ್ತಾ ಇದೆ ಅನ್ನೋದನ್ನೇ ಬಯಲು ಮಾಡಿವೆ. Modi ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿಯಾದ ತಕ್ಷಣ ರಾಜ್ಯಗಳಿಗೆ ಹಂಚಿಕೆ ಮಾಡಲಾಗಿದ್ದಂಥ ಹಣಕಾಸುಗಳಲ್ಲಿ ಭಾರಿ ಕಡಿತ ಮಾಡೋದಿಕ್ಕೆ ಹಣಕಾಸು ಆಯೋಗದಿಂದ ತೆರೆಮರೆಯ ಮಾತುಕತೆಗಳನ್ನ ನಡೆಸಿದ್ರು ಅನ್ನೋದನ್ನ ಆ ವರದಿ ಹೇಳಿದೆ. ಆದ್ರೆ ಆಯೋಗದ ಮುಖ್ಯಸ್ಥರು ಪ್ರಧಾನಿ ಪ್ರಸ್ತಾವವನ್ನ ವಿರೋಧಿಸಿದ್ರು ಮತ್ತು Modi ಅವರು ತನ್ನ ಪ್ರಯತ್ನದಿಂದ ಹಿಂದೆ ಸರಿಯುವಂತಾಗಿತ್ತು ಅಂತ ಇತ್ತೀಚೆಗೆ ಬಹಿರಂಗಗೊಂಡಂತಹ ಮಾಹಿತಿಗಳು ತೋರಿಸಿವೆ ಅಂತ ಅಲ್ ಜಜೀರಾ ಡಾಟ್ ಕಾಮ್ ವರದಿ ಮಾಡಿದೆ. ರಾಜ್ಯಗಳ ಪಾಲನ್ನ ಕಡಿತ ಮಾಡೋದಿಕ್ಕೆ ತೆರೆಮರೆಯಲ್ಲಿ ಹೀಗೆ ಪ್ರಯತ್ನಿಸಿದಂತಹ Modi ಸಂಸತ್ತಿನಲ್ಲಿ ಮಾತ್ರ ಹಣಕಾಸು ಆಯೋಗದ ಶಿಫಾರಸುಗಳನ್ನ ಸ್ವಾಗತಿಸೋದಾಗಿ ಸುಳ್ಳು ಹೇಳಿದ್ರು ಅಂತ ಅಲ್ ಜಜೀರಾ ಡಾಟ್ ಕಾಮ್ನಲ್ಲಿನ ಶ್ರೀ ಗಿರೀಶ್ ಜಾಲಿಹಾಳ್ ಹಾಗೂ ನಿತಿನ್ ಸೇಥಿ ಅವರ ವರದಿ ಬಯಲು ಮಾಡಿದೆ. ಕೇಂದ್ರ ಸರ್ಕಾರದ ಚಿಂತನ ಚಾವಡಿ ನೀತಿ ಆಯೋಗದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿ we are Subrahmanyam ಅವರು ಈ ಮಾಹಿತಿಗಳನ್ನ ಬಹಿರಂಗಗೊಳಿಸಿದ್ದಾರೆ. ಆ ಸಂದರ್ಭದಲ್ಲಿ ಪ್ರಧಾನಿ ಕಚೇರಿಯಲ್ಲಿ ಜಂಟಿ ಕಾರ್ಯದರ್ಶಿಯಾಗಿದ್ದ ಅವರು Modi ಮತ್ತು ಹಣಕಾಸು ಆಯೋಗದ ಅಧ್ಯಕ್ಷ why we Reddy ಅವರ ನಡುವಿನ ಹಿಂಬಾಗಿಲ ಮಾತುಕತೆಗಳಲ್ಲಿ ಸಂಪರ್ಕ ಸೇತುವಾಗಿದ್ರು. ಹಣಕಾಸು ಆಯೋಗವು ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ನಲ್ಲಿ ಸಲ್ಲಿಸಿದಂತಹ ತನ್ನ ವರದಿಯಲ್ಲಿ ಆವರೆಗೆ ಶೇಕಡ ಮೂವತ್ತೆರಡರಷ್ಟಿದ್ದಂತಹ ರಾಜ್ಯ ಸರ್ಕಾರಗಳ ಪಾಲನ್ನ ಶೇಕಡ ನಲವತ್ತೆರಡಕ್ಕೆ ಹೆಚ್ಚಿಸೋದಕ್ಕೆ ಶಿಫಾರಸು ಮಾಡಿತ್ತು. ಆದರೆ ಪ್ರಧಾನಿ Modi ರಾಜ್ಯಗಳ ಪಾಲನ್ನ ಶೇಕಡ ಮೂವತ್ಮೂರಕ್ಕೆ ತಗ್ಗಿಸೋದಿಕ್ಕೆ ಮತ್ತು ಹೆಚ್ಚಿನ ಪಾಲನ್ನ ಕೇಂದ್ರ ಸರ್ಕಾರಕ್ಕೆ ಉಳಿಸ್ಕೊಳ್ಳೋದಿಕ್ಕೆ ಹವಣಿಸಿದ್ರು ಅಂತ ಹೇಳಲಾಗಿದೆ. ಪ್ರಧಾನಿ ಮತ್ತು ಅವರ ತಂಡವು ಆರಂಭದಿಂದಲೂ ರಾಜ್ಯಗಳಿಗೆ ಹಣಕಾಸು ಹಂಚಿಕೆಯನ್ನ ಕುಗ್ಗಿಸೋದಿಕ್ಕೆ ಪ್ರಯತ್ನಿಸಿದ್ರು ಅನ್ನೋದನ್ನ ಇದೇ ಮೊದಲ ಬಾರಿಗೆ ಪ್ರಸ್ತುತ ಭಾರತ ಸರ್ಕಾರದ ಉನ್ನತ ಅಧಿಕಾರಿಯೋರ್ವರು ಬಹಿರಂಗವಾಗಿ ಒಪ್ಕೊಂಡಿದ್ದಾರೆ. ರಾಜ್ಯಗಳು ಈಗ ಪದೇ ಪದೇ ಈ ಬಗ್ಗೆ ಕಳವಳಗಳನ್ನ ವ್ಯಕ್ತಪಡಿಸ್ತಾ ಇವೆ. ಹಣಕಾಸು ಆಯೋಗ ತನ್ನ ವರದಿಯನ್ನ ಬದಲಿಸುವಂತೆ ಮಾಡೋ ಮೂಲಕ ರಾಜ್ಯಗಳ ತೆರಿಗೆ ಪಾಲನ್ನ ಕಡಿಮೆಗೊಳಿಸೋದಿಕ್ಕೆ Modi ಸರ್ಕಾರ ಪ್ರಯತ್ನಿಸಿತ್ತು. ಆದ್ರೂ ಅದು ಸಾಧ್ಯ ಇಲ್ಲ ಅನ್ನೋದನ್ನ ಕಂಡುಕೊಂಡ ಬಳಿಕ ಅದು ಹಳೆಯ ಲೆಕ್ಕಪತ್ರ ತಂತ್ರವನ್ನ ಬಳಸ್ಕೊಂಡಿತ್ತು ಮತ್ತು ಅದು ಈಗಲೂ ಮುಂದುವರೆದಿದೆ. ಅದು ಸೆಸ್ ಮತ್ತು ಸರ್ಚಾರ್ಜ್ಗಳು ಅಂತ ಕರೆಯಲಾಗುವಂತಹ ತೆರಿಗೆಗಳ ವರ್ಗದ ಸಂಗ್ರಹವನ್ನ ಕ್ರಮೇಣ ಹೆಚ್ಚಿಸುತ್ತಲೇ ಬಂದಿದೆ. ರಾಜ್ಯಗಳು ಇದರಲ್ಲಿ ಯಾವುದೇ ಪಾಲನ್ನ ಪಡೆಯೋದಿಕ್ಕೆ ಸಾಧ್ಯ ಇಲ್ಲ. Modi ಸರ್ಕಾರ ಎರಡ್ ಸಾವಿರದ ಹದಿನೇಳರ ಜುಲೈನಲ್ಲಿ ಜಿ ಎಸ್ ಟಿಯನ್ನ ಜಾರಿಗೆ ತರೋ ಮೂಲಕ ರಾಜ್ಯಗಳ ತೆರಿಗೆ ಸಂಪನ್ಮೂಲಗಳಿಗೆ ಕನ್ನ ಹಾಕಿದೆ. ರಾಜ್ಯಗಳು ಆದಾಯಕ್ಕಾಗಿ ಹೆಚ್ಚೆಚ್ಚು ಪರದಾಡುವಂತಾಗಿದೆ. ಜಿ ಎಸ್ ಟಿ ಪೂರ್ವದ ಅವಧಿಗೆ ಹೋಲಿಸಿದ್ರೆ ಜಿ ಎಸ್ ಟಿ ಜಾರಿಯ ಬಳಿಕ ರಾಜ್ಯಗಳ ತೆರಿಗೆ ಆದಾಯವು ಕ್ಷೀಣಿಸಿದೆ ಅಂತ ಇತ್ತೀಚಿನ ಸಂಶೋಧನೆಗಳು, ಪ್ರಬಂಧಗಳು ಕೂಡ ಹೇಳ್ತಾ ಇದೆ ಅಂತ ಈ ವರದಿಯಲ್ಲಿದೆ. ಹೇಗೆ Modi ಸರ್ಕಾರ ವ್ಯವಸ್ಥಿತವಾಗಿ ರಾಜ್ಯಗಳ ಸಂಪತ್ತನ್ನ ತಾನು ಪಡೆದುಕೊಳ್ತಾ ಇದೆ ಅನ್ನೋದಕ್ಕೆ ಇದು ನಿದರ್ಶನ. ಒಂದ್ ಕಡೆ ಹೀಗೆ ರಾಜ್ಯಗಳ ಆರ್ಥಿಕ ಪಾಲನ್ನ ನೀಡೋದಕ್ಕೆ ನಿರಾಕರಿಸ್ತಾನೆ, ಇನ್ನೊಂದು ದಿಕ್ಕಿನಿಂದ ರಾಜಕೀಯವಾಗಿಯೂ ತನಗಾಗದ ರಾಜ್ಯಗಳ ವಿರುದ್ಧ ಹಗೆ ಸಾಧಿಸುವ Modi ನಡೆ ಒಕ್ಕೂಟ ವ್ಯವಸ್ಥೆಯಲ್ಲಿನ ಬಹುದೊಡ್ಡ ವಿಪರ್ಯಾಸವಾಗಿದೆ ಅನ್ನೋದಂತೂ ಇಲ್ಲಿ ಸತ್ಯ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.